ಎಲ್ಲರಿಗೂ ನಮಸ್ಕಾರ ಮಾಮ್ಸ್. ಎತ್ತ ನೋಡಿದ್ರೆ ಬರೀ ಇವತ್ತು ಲಾರೆನ್ ಬೆಲ್ ಹವಾ. ಏನು RCB ಟೀಮ್ನವರು ಬೈ ಮಾಡಿದ್ದೆ ತಡ ಮಾಮ್ಸ್. ಎಲ್ಲಿ ನೋಡಿದ್ರೆ ಬರೀ Lauren Bell, Lauren Bell, Lauren Bell. ಸದ್ಯ ಟ್ರೆಂಡ್ನಲ್ಲಿರುವಂಥ ಲಾರೆನ್ ಬೆಲ್ ಅವರು ಬಂದ್ಬಿಟ್ಟು ಇಂಗ್ಲೆಂಡ್ನ ಕ್ರಿಕೆಟರ್ ಆಗಿದ್ದಾರೆ. ಇವರು ಬಂದ್ಬಿಟ್ಟು ಫಾಸ್ಟ್ ಬಾಲಿಂಗ್ ರೋಲನ್ನು ನಿಭಾಯಿಸ್ತಾರೆ. ಆ್ಯಂಡ್ ಹಾಗೆ ಇವರು ಬಂದ್ಬಿಟ್ಟು ಲಾಸ್ಟ್ ಅಂದರೆ ಇವಾಗ ರೀಸೆಂಟಾಗಿ ಆಡಿರುವ ಇಂಗ್ಲೆಂಡ್ಗೆ ಹಾಗೆ ದ 100 ಲೀಗ್ನಲ್ಲಿ ಕೂಡ ಇವರು ಫೇಮಸ್ ಆಗಿ ಬಾಲ್ ಕೂಡ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಇವರು ಬಂದ್ಬಿಟ್ಟು ಪ್ರೆಸೆಂಟ್ ಆಗಿ ತುಂಬಾನೇ ಲಯದಲ್ಲಿ ಕೂಡ ಕಾಣ್ತಾ ಇದ್ದಾರೆ, ಅಂದರೆ ಫಾರ್ಮ್ನಲ್ಲಿ ಕೂಡ ಇದ್ದಾರೆ. ಆ್ಯಂಡ್ ಹಾಗೆ ನಮ್ಮ RCB ಟೀಮ್ಗೆ ಬಂದ ಮೇಲೆ ಯಾವ ಥರ ಆಡ್ತಾರೆ ಅಂತೇಳಿ ಕಾಯೋದಕ್ಕೆ ವೇಟ್ ಕೂಡ ಎಲ್ಲರೂ ಮಾಡ್ತಾ ಇದೀವಿ ಅಂತಲೇ ಹೇಳ್ಬೋದು. ಅಲ್ಲ ಗುರು, ನಮ್ಮ ಹತ್ರ ಬ್ಯೂಟಿ ಏನು ಇವರೊಬ್ಬರೇನ ಇರೋದು? ಸ್ಮೃತಿ ಮಂದನ್ ಅವರು ಕೂಡ ಇದ್ದಾರೆ. ಆ್ಯಂಡ್ ಹಾಗೆ ಬಂದ್ಬಿಟ್ಟು ಶ್ರೇಯಾಂಕ ಪಾಟೀಲ್, ಅಂದರೆ ಕನ್ನಡತಿಯಾಗಿರುವಂಥ ಶ್ರೇಯಾಂಕ ಪಾಟೀಲ್ ಅವರು ಕೂಡ ಇದ್ದಾರೆ, ಇವರು ಕೂಡ ಇದ್ದಾರೆ. ಇವರಷ್ಟೇ ಅಲ್ಲ ಮಾಮ್ಸ್, ನಮ್ಮ ಹತ್ರ ಬಂದ್ಬಿಟ್ಟು ಆಸ್ಟ್ರೇಲಿಯನ್ ಪ್ಲೇಯರ್ ಆಗಿರುವಂಥ ಎಲಿಸ್ ಪೆರಿ ಅವರು ಕೂಡ ಇದ್ದಾರೆ. ಯಾರು ಕೂಡ ಮರೆಯುವಂತಿಲ್ಲ ಅವರು ಲಾಸ್ಟ್ ಸೀಸನ್ ಯಾವ ಥರ ಆಡಿದ್ರು ಅಂತೇಳಿ. ಆ್ಯಂಡ್ ಹಾಗೆ ಬಂದ್ಬಿಟ್ಟು ಡೆಲ್ಲಿಯಿಂದ ಬೈ ಮಾಡಿರುವಂಥ ರಾಧಾ ಯಾದವ್ ಅವರು ಕೂಡ ನಮ್ಮ ಟೀಮಲ್ಲಿ ಬ್ಯೂಟಿಗೇನು ಕಮ್ಮಿ ಇಲ್ಲ ಗುರು. ಅವರು ಕೂಡ ನಮ್ ನೋಡಿದ್ರೆ ಜನ ಬರೀ ಇವರೊಬ್ಬರಿಂದನೇ ಬೆನ್ನತ್ತಿರೋ ಥರ ಕಾಣ್ತಾ ಇದೆ. ಪ್ರೆಸೆಂಟ್ ಆಗಿ ನಮ್ಮಲ್ಲಿ ಬ್ಯೂಟಿಗಳ ಕ್ವೀನೇ ಸಾಗರ ನದಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸರದ WPLನ ಯಾವುದೇ ಒಂದೇ ಒಂದು ಮ್ಯಾಚನ್ನು ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಹಾಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ.